ಆಕಾಶವಾಣಿ – ಸಮಾಚಾರ ದರ್ಶನ ಮುಖ್ಯಾಂಶಗಳು. ಅತಿವೃಷ್ಟಿ ಪೀಡಿತ ಪ್ರದೇಶಗಳಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವೈಮಾನಿಕ ಸಮೀಕ್ಷೆ. ವಿಜಯನಗರ ಜಿಲ್ಲೆ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ಉದ್ಘಾಟನೆ. ಯಾದಗಿರಿಯ ಗುರುಮಠಕಲ್ ತಾಲೂಕಿನ ಯಲ್ಹೇರಿ ಗ್ರಾಮದ ಎಂಕಾಂ ಪದವೀಧರ ವಿಶ್ವಶಂಕರ್ ಕೃಷಿ ಯಶೋಗಾಥೆ. ನೈಋತ್ಯ ರೈಲ್ವೆ ಹುಬ್ಬಳ್ಳಿ ವಿಭಾಗದಲ್ಲಿ ಸ್ವಚ್ಛತಾ ಹಿ ಸೇವಾ ಅಭಿಯಾನ ಯಶಸ್ವಿ. ಕೊಪ್ಪಳ ವಿಶ್ವವಿದ್ಯಾಲಯದಲ್ಲಿ ದಸರಾ ಕಾವ್ಯ ಸಂಭ್ರಮ. ಚಿಕ್ಕಬಳ್ಳಾಪುರದಲ್ಲಿ ಬೀದಿ ಬದಿ ವ್ಯಾಪಾರಿಗಳ ಆರ್ಥಿಕ ಸಬಲೀಕರಣಕ್ಕೆ ಪಿಎಂ ಸ್ವನಿಧಿ ನೆರವು. ಈ ಬಾರಿ ದಾಖಲೆ ಮಳೆಯಿಂದ ಅನೇಕ ಪ್ರದೇಶಗಳು ಹಾನಿಗೆ ಒಳಗಾಗಿವೆ. ಮಹಾರಾಷ್ಟ್ರ ಭಾಗದಲ್ಲಿ ಅತಿ ಹೆಚ್ಚು ಮಳೆಯಿಂದ ಉತ್ತರ ಕರ್ನಾಟಕದ ಅನೇಕ ಜಿಲ್ಲೆಗಳು ಪ್ರವಾಹದ ಪ್ರಭಾವಕ್ಕೆ ಒಳಗಾಗಿವೆ. ಬೆಳೆ ಹಾಗೂ ಆಸ್ತಿ ಹಾನಿ ಸಂಭವಿಸಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪ್ರವಾಹ ಪೀಡಿತ ಪ್ರದೇಶಗಳ ವೈಮಾನಿಕ ಸಮೀಕ್ಷೆಯನ್ನು ಮಾಡಿದ ನಂತರ ಕಲಬುರಗಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡುತ್ತಾ, ಇಲ್ಲಿಯವರೆಗೂ ಇಪ್ಪತ್ತೊಂದು ಕೋಟಿ ರೂಪಾಯಿಗೂ ಹೆಚ್ಚು ಪರಿಹಾರ ನೀಡಲಾಗಿದೆ ಎಂದು ಹೇಳಿದ್ದಾರೆ.
ಒಟ್ಟು ಮನೆಗಳು ಹಾನಿಯಾಗಿರ್ತಕ್ಕಂಥದ್ದು ಕೊಟ್ಟಿರ್ತಕ್ಕಂಥ ಹಣ ಇಪ್ಪತ್ಮೂರು ಕೋಟಿ ಹನ್ನೆರಡು ಲಕ್ಷ. ಬಟ್ಟೆ ಮತ್ತು ಗೃಹ ಬಳಕೆ ವಸ್ತುಗಳನ್ನು ಕಳ್ಕೊಂಡಿರ್ತಕ್ಕಂಥವ್ರಿಗೆ ಸುಮಾರು ಎರಡೂವರೆ ಕೋಟಿ ರೂಪಾಯಿ ಕೊಟ್ಟಿದ್ದೀವಿ. ದವಸ ಧಾನ್ಯ ವಸ್ತುಗಳು ನಾಶ ಆಗಿದ್ರೆ ಅಂತ್ಯವಕ್ಕೆ ಸುಮಾರು ಇಲ್ಲಿವರೆಗೆ ಎರಡೂವರೆ ಕೋಟಿ ರೂಪಾಯಿ ಕೊಟ್ಟಿದ್ದೀವಿ. ಇನ್ನೂ ಕೊಡಬೇಕಾದ್ರೆ ಕೊಡ್ತೀವಿ. ಆಮೇಲೆ ಮುಖ್ಯವಾಗಿ ಎನ್ ಡಿ ಆರ್ ಎಫ್ ಮಾರ್ಗಸೂಚಿ ಪ್ರಕಾರ ಖುಷ್ಕಿ ಜಮೀನಿಗೆ ಎಂಟೂವರೆ ಸಾವಿರ ರೂಪಾಯಿ ಒಂದು ಹೆಕ್ಟೇರ್ಗೆ, ನೀರಾವರಿ ಜಮೀನಿಗೆ ಒಂದು ಹೆಕ್ಟೇರ್ಗೆ ಹದಿನೇಳು ಸಾವಿರ ರೂಪಾಯಿ, ಪೆರೇನಿಯಲ್ ಕ್ರಾಪ್ಸ್ ಅವಕ್ಕೆ ಇಪ್ಪತ್ತೆರಡು ಸಾವಿರದ ಐನೂರು ರೂಪಾಯಿ. ಈಗಾಗಲೇ ನಾನು ರೆವಿನ್ಯೂ ಮಂತ್ರಿ ಅವರಿಗೆ ಸೂಚನೆ ಕೊಟ್ಟಿದ್ದೀನಿ, ಜಂಟಿ ಸರ್ವೆ ಆದ ತಕ್ಷಣನೇ ಕೂಡಲೇ ಅದನ್ನೆಲ್ಲ ಬಿಡುಗಡೆ ಮಾಡಬೇಕು ಅಂತೇಳಿ. ರೈತರಿಗೆ ಯಾರು ಬೆಳೆ ಹಾನಿಯಾಗಿದೆ ಆ ಎಲ್ಲ ರೈತರಿಗೆ ಕೊಡಬೇಕು ಅಂತ ಹೇಳಿದ್ದೀನಿ. ಸೊ ಒಟ್ಟಾರೆಯಾಗಿ ರಾಜ್ಯ ಸರ್ಕಾರದಿಂದ ಹೆಚ್ಚುವರಿಯಾಗಿ ಖುಷ್ಕಿ ಬೆಳೆಗೆ ಎಂಟೂವರೆ ಸಾವಿರ ರೂಪಾಯಿ, ನೀರಾವರಿ ಜಮೀನಿಗೆ ಎಂಟೂವರೆ ಸಾವಿರ ರೂಪಾಯಿ, ಮತ್ತೆ ಬಹುವಾರ್ಷಿಕ ಬೆಳೆಗಳು ಪೆರೇನಿಯಲ್ ಕ್ರಾಪ್ಸ್ ಅವಕ್ಕೆ ಎಂಟೂವರೆ ಸಾವಿರ ರೂಪಾಯಿ. ಅಂದ್ರೆ ಒಂದು ಹೆಕ್ಟೇರ್ಗೆ ರೈತರಿಗೆ ಖುಷ್ಕಿ ಬೆಳೆಗೆ ಹದಿನೇಳು ಸಾವಿರ ರೂಪಾಯಿ ಸಿಗುತ್ತೆ ಒಟ್ಟಾರೆಯಾಗಿ, ನೀರಾವರಿ ಜಮೀನಿಗೆ ಇಪ್ಪತ್ತೈದು ಸಾವಿರದ ಐನೂರು ರೂಪಾಯಿ ಸಿಗುತ್ತೆ, ಮತ್ತೆ ಪೆರೇನಿಯಲ್ ಕ್ರಾಪ್ಸ್ಗೆ ಮೂವತ್ತೊಂದು ಸಾವಿರ ರೂಪಾಯಿ ಸಿಗುತ್ತೆ. ಇದನ್ನ ಇವತ್ತು ತೀರ್ಮಾನ ಮಾಡಿ ಘೋಷಣೆ ಮಾಡ್ತಾ ಇದ್ದೀವಿ. ಸರ್ಕಾರ ಇದನ್ನು ಹೆಚ್ಚುವರಿಯಾಗಿ ಕೊಡಬೇಕು ಅಂತೇಳಿ.
ಸೆಪ್ಟೆಂಬರ್ ಇಪ್ಪತ್ತೇಳರಂದು ಹೊಸಪೇಟೆ ನಗರದ ನ್ಯಾಯಾಲಯಗಳ ಸಂಕೀರ್ಣದಲ್ಲಿ ವಿಜಯನಗರ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದ ಉದ್ಘಾಟನೆ ನೆರವೇರಿಸಿ ಮಾತನಾಡಿದ ಕರ್ನಾಟಕ ರಾಜ್ಯ ಹೈಕೋರ್ಟ್ ನ್ಯಾಯಾಧೀಶರಾದ ಆರ್ ನಟರಾಜ್, ಪ್ರಜಾಸತ್ತಾತ್ಮಕ ವ್ಯವಸ್ಥೆಯಲ್ಲಿ ಪ್ರಜೆಗಳ ಮೂಲಭೂತ ಹಕ್ಕುಗಳ ರಕ್ಷಣೆಗೆ ಕಾನೂನು ಮತ್ತು ನ್ಯಾಯಾಲಯಗಳು ಬಹುಮುಖ್ಯ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು.
ಮನುಷ್ಯನಿಗೆ ಕಾನೂನು ಅಥವಾ ಮೂಲಭೂತ ಹಕ್ಕುಗಳು ಎಷ್ಟು ಎಷ್ಟು ಮುಖ್ಯ ಅಂತಂದ್ರೆ, ಒಂದು ಮೊಬೈಲ್ ಫೋನ್ ಅಲ್ಲಿ ಸಿಮ್ ಕಾರ್ಡ್ ಇಲ್ದಿದ್ರೆ ಮೊಬೈಲ್ ಉಪಯೋಗ ಇಲ್ಲ. ಆ ಸಿಮ್ ಕಾರ್ಡ್ ರೈಟ್ಸ್ ಅಂದ್ರೆ ಮ- ಮನುಷ್ಯನ ಒಂದು ಮೂಲಭೂತ ಹಕ್ಕುಗಳಿದ್ದಾಗೆ ಮೊಬೈಲ್ ಇಟ್ಕೊಂಡು ಏನು ಉಪಯೋಗ ಆಗಲ್ಲ. ಆ ರೀತಿ ಅಂತ ಒಂದು ವ್ಯವಸ್ಥೆಗಾಗಿ ಕೋರ್ಟ್ ಬೇಕಾಗಿದೆ. ಇಂಥ ಕೋರ್ಟ್ ಅನ್ನ ಇವತ್ತು ಸಮರ್ಪಣೆ ಮಾಡಿದ್ದೀವಿ. ನೀವೆಲ್ಲ ಅದರಲ್ಲಿ ಸಹಭಾಗಿಗಳು. ಇದರ ಸಂಪೂರ್ಣ ಒಳಿತನ್ನ ಕೋರ್ಟ್ ಬರುವಂತ ಎಲ್ಲ ಕಕ್ಷಿಗಾರರುಗಳಿಗೂ ಅವರಿಗೆ ಸಲ್ಲಿಸಬೇಕಾಗಿರೋ ಜವಾಬ್ದಾರಿ, ಗುರುತರವಾದಂತಹ ಜವಾಬ್ದಾರಿ ನಮ್ಮ ವಕೀಲರ ಮೇಲೆ.
ಯಾದಗಿರಿಯ ಗುರುಮಠಕಲ್ ತಾಲೂಕಿನ ಯಲ್ಹೇರಿ ಗ್ರಾಮದ ಎಂಕಾಂ ಪದವೀಧರ ವಿಶ್ವಶಂಕರ್ ಕೃಷಿಯನ್ನು ಆಯ್ಕೆ ಮಾಡಿಕೊಂಡು ಉತ್ತಮ ಆದಾಯ ಗಳಿಸುತ್ತಿದ್ದಾರೆ. ತಮ್ಮ ಹತ್ತು ಎಕರೆ ಭೂಮಿಯ ಕೇವಲ ಅರ್ಧ ಎಕರೆಯಲ್ಲಿ ವೀಳ್ಯದೆಲೆ ಬೆಳೆದು ಲಾಭ ಕಾಣುತ್ತಿದ್ದಾರೆ. ಅಲ್ಲದೆ ಉಳಿದ ಜಮೀನಿನಲ್ಲಿ ವಿವಿಧ ಹಣ್ಣಿನ ಬೆಳೆಗಳು, ಮಹಾಗನಿ, ಶ್ರೀಗಂಧದ ಮರಗಳನ್ನು ಬೆಳೆಯುತ್ತಿದ್ದಾರೆ. ಕೋಳಿ ಸಾಕಾಣೆಯಲ್ಲೂ ತೊಡಗಿದ್ದಾರೆ. ತೋಟಗಾರಿಕೆ ಇಲಾಖೆಯಡಿ ರಾಷ್ಟ್ರೀಯ ತೋಟಗಾರಿಕೆ ಮಿಷನ್ ಯೋಜನೆ ಮೂಲಕ ಎಂಟು ಲಕ್ಷ ರೂಪಾಯಿ ಪ್ರೋತ್ಸಾಹ ಧನ ಪಡೆದು ಹಸಿರು ಮನೆ ಅಂದರೆ ಪಾಲಿ ಹೌಸ್ ನಿರ್ಮಿಸಿ ವೀಳ್ಯದೆಲೆ ಬೆಳೆದು ಮಾದರಿ ಕೃಷಿಕ ಎನಿಸಿಕೊಂಡು ಇಂದಿನ ಯುವ ಪೀಳಿಗೆಗೆ ಮಾದರಿಯಾಗಿದ್ದಾರೆ. ತಂದೆಯ ಪ್ರೇರಣೆಯಿಂದ ಎಂಕಾಂ ಪದವಿ ಪಡೆದ ನಂತರ ಊರಿಗೆ ಮರಳಿ ಕೃಷಿ ಆರಂಭಿಸುವುದಾಗಿ ವಿಶ್ವಶಂಕರ್ ಆಕಾಶವಾಣಿಯೊಂದಿಗೆ ಮಾತನಾಡುತ್ತಾ ತಿಳಿಸಿದ್ದಾರೆ. ವೀಳ್ಯದೆಲೆ ಜೊತೆಗೆ ಇಪ್ಪತ್ತೈದು ಬಗೆಯ ಹಣ್ಣುಗಳು, ವಿವಿಧ ಮರಗಳನ್ನು ಬೆಳೆಸಲಾಗಿದೆ. ಜೀವಾಮೃತ ಹಾಗೂ ಕೊಟ್ಟಿಗೆ ಗೊಬ್ಬರವನ್ನಷ್ಟೇ ಬಳಸಿಕೊಂಡು ಸಾವಯವ ಕೃಷಿ ನಡೆಸುತ್ತಿದ್ದು ಆರ್ಥಿಕವಾಗಿ ಪ್ರಗತಿ ಸಾಧಿಸಿರುವುದಾಗಿ ವಿಶ್ವಶಂಕರ್ ತಿಳಿಸಿದ್ದಾರೆ.
ಎಕರೆ ಹೊಲ, ಹತ್ತು ಎಕರೆ ಹೊಲದಲ್ಲಿ ಪಾಲಿಹೌಸ್ ಒಂದ್ ಎಕರೆ, ಅದರಲ್ಲಿ ವಿಳೆದೆಲೆ ಇದೆ. ಇನ್ನು ನಾಲ್ಕು ಎಕರೆಯಲ್ಲಿ ಹಣ್ಣಿನ ತೋಟ ಮಾಡಿದ್ವಿ. ಹಣ್ಣಿನ ತೋಟದಲ್ಲಿ ಒಂದು ಇಪ್ಪತ್ತು ವೆರೈಟಿ ಹಣ್ಣುಗಳಿದೆ. ನೀವು ಮಾರ್ಕೆಟ್ ಅಲ್ಲಿ ಏನೇನು ಹಣ್ಣು ನೋಡ್ತಿರಲ್ಲ, ಎ ಟು ಝೆಡ್ ಹಣ್ಣುಗಳು ನಮ್ಮ ಹತ್ರ ಇದೆ.
ವಿಶ್ವಶಂಕರ್ ತಂದೆ ಸಂತೋಷ್ ಕುಮಾರ್ ಹಳ್ಳಿಯ ಜೀವನವೇ ಉತ್ತಮ, ಹೀಗಾಗಿ ಸರ್ಕಾರಿ ಉದ್ಯೋಗದಿಂದ ನಿವೃತ್ತಿಯಾದ ಬಳಿಕ ಸಮಗ್ರ ಕೃಷಿ ಅಳವಡಿಸಿಕೊಂಡು ನೆಮ್ಮದಿಯ ಜೀವನ ಸಾಗಿಸುತ್ತಿದ್ದೇವೆ. ಕೃಷಿ ಭೂಮಿಗೆ ಬಿದ್ದ ಮಳೆ ನೀರನ್ನು ಸಂಗ್ರಹಿಸಿ ಭೂಮಿಯಲ್ಲಿ ಇಂಗಿಸುವ ಕೆಲಸ ಮಾಡುತ್ತಿದ್ದೇವೆ ಎಂದರು.
ಪ್ರತಿಯೊಂದು ಬೋರಲ್ಲಿ ನಾವು ವಾಟರ್ ಹಾರ್ವೆಸ್ಟಿಂಗ್ ಮಾಡಿದ್ವಿ. ರೋಡ್ ಮೇಲೆ ಹೋಗ್ತಕ್ಕಂಥ ನೀರನ್ನು ನಾವು ಹೊರಗಡೆ ಬಿಡಲ್ಲ, ನಮ್ಮಲ್ಲಿ ಮತ್ತೆ ಎಲ್ಲ ಇಂಗಿಸೋ ಕಾರ್ಯಕ್ರಮ. ಯಾಕಂದ್ರೆ ನಾವು ಭೂಮಿಯಿಂದ ತಗೊಳ್ಳೋದಷ್ಟೇ ಮಾಡಿದ್ರೆ ಭೂಮಿಗೆ ನಾವು ವಾಟರ್ ವಾಪಸ್ ಕೊಟ್ರೇನೆ ನಮಗೆ ಮತ್ತೆ ಬರುತ್ತೆ ಅಂತ ಒಂದು ಕಾನ್ಸೆಪ್ಟ್ ಅಲ್ಲಿ ಅದಕ್ಕೆ ಭಾಳ ಒತ್ತು ಕೊಟ್ಟಿವಿ.
ಯುವ ರೈತ ವಿಶ್ವಶಂಕರ್ ಪರಂಪರಾಗತ ಕೃಷಿ ವಿಕಾಸ್ ಯೋಜನೆಯಡಿ ಸಾವಯವ ಕೃಷಿಗೆ ಪ್ರೋತ್ಸಾಹ ಧನ ಹಾಗೂ ರಾಷ್ಟ್ರೀಯ ತೋಟಗಾರಿಕೆ ಮಿಷನ್ ಯೋಜನೆಯಡಿ ಪಾಲಿಹೌಸ್ ನಿರ್ಮಿಸಿ ವೀಳ್ಯದೆಲೆ ಬೆಳೆಯುತ್ತಿದ್ದಾರೆ. ಜಿಲ್ಲೆಯ ರೈತರಿಗೆ ಮಾದರಿಯಾಗುವಂತಹ ಕೃಷಿ ಚಟುವಟಿಕೆಗಳಲ್ಲಿ ತೊಡಗಿ ಆದಾಯವನ್ನು ಗಳಿಸುತ್ತಿದ್ದಾರೆ ಎಂದು ತೋಟಗಾರಿಕೆ ಇಲಾಖೆಯ ಉಪನಿರ್ದೇಶಕರಾದ ರಾಘವೇಂದ್ರ ತಿಳಿಸಿದ್ದಾರೆ.
ಹಸಿರೆಲೆ ಗೊಬ್ಬರಗಳನ್ನು ಬೆಳೀತಕ್ಕಂಥದ್ದಾಗಲಿ, ಈ ಥರದ್ದು ಒಂದು ನಾವು ನಮ್ಮ ಇಲಾಖೆಯಿಂದ ಕಂಟಿನ್ಯೂಸ್ ಆಗಿ ಫಾಲೋ ಅಪ್ ಮಾಡ್ತಾ ಬಂದಿರೋದ್ರಿಂದ ಅವರು ಈಗ ತಿಂಗಳಿಗೆ ಕನಿಷ್ಠ ಎಲ್ಲ.
ನೈಋತ್ಯ ರೈಲ್ವೆ ಹುಬ್ಬಳ್ಳಿ ವಿಭಾಗದಲ್ಲಿ ಸ್ವಚ್ಛತಾ ಹಿ ಸೇವಾ ಅಭಿಯಾನದ ಅಂಗವಾಗಿ ಸ್ವಚ್ಛತಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಆಕಾಶವಾಣಿಯೊಂದಿಗೆ ಮಾತನಾಡಿದ ನೈಋತ್ಯ ರೈಲ್ವೆಯ ಮುಖ್ಯ ಸಾರ್ವಜನಿಕ ಸಂಪರ್ಕ ಅಧಿಕಾರಿ ಮಂಜುನಾಥ ಕನಮಡಿ, ರೈಲ್ವೆ ನಿಲ್ದಾಣಗಳಲ್ಲಿ ಸ್ವಚ್ಛತೆ ಹಾಗೂ ನೈರ್ಮಲ್ಯ ಕಾಪಾಡುವುದು ತಮ್ಮ ಮೊದಲ ಆದ್ಯತೆಯಾಗಿದೆ ಎಂದು ಹೇಳಿದ್ದಾರೆ. ಪರಿಸರ ಹಾಗೂ ನೈರ್ಮಲ್ಯ ವಿಭಾಗ ಸ್ಥಾಪಿಸಿ ಸ್ವಚ್ಛತೆಗೆ ಆದ್ಯತೆ ನೀಡಲಾಗಿದೆ. ಸುಮಾರು ಹತ್ತು ವರ್ಷಗಳಿಂದ ರೈಲು ಹಳಿಗಳ ನೈರ್ಮಲೀಕರಣ ಕಾರ್ಯದಲ್ಲಿ ಈಗ ಬಹಳಷ್ಟು ಸುಧಾರಣೆಯಾಗಿದೆ. ಹೊಸ ತಂತ್ರಜ್ಞಾನಗಳನ್ನು ಬಳಸಿ ಬೋಗಿಗಳನ್ನು ಸ್ವಚ್ಛಗೊಳಿಸಲಾಗುತ್ತದೆ ಎಂದರು.
ರೈಲ್ವೆ ಸ್ಟೇಷನ್ಸ್ ನೋಡ್ತಾ ಇದ್ರಿ, ಈಗ ನೋಡ್ತಾ ಇರೋ ಸ್ಟೇಷನ್ಸ್ಗೆ ಬಹಳ ವ್ಯತ್ಯಾಸ ಇರುತ್ತೆ. ಇವನ್ ರನ್ನಿಂಗ್ ಏನು ನಮ್ಮ ಕೋಚಸ್ ಆಗ್ಬೋದು, ಮತ್ತೆ ಫಾರ್ ಎಕ್ಸಾಂಪಲ್ ನಿಮಗೆ ಇನ್ಫ್ರಾಸ್ಟ್ರಕ್ಚರ್ ಅಲ್ಲಿ ಚೇಂಜಸ್ ಬಂತು ಅಂತಂದ್ರೆ ಕ್ಲೀನ್ಲಿನೆಸ್ಗೆ ಬಹಳ ಆದ್ಯತೆ ಕೊಟ್ಟರು. ಮೊದಲು ಫಂಡ್ಸ್ ಇಷ್ಟೊಂದು ಇರ್ತಿದ್ದಿಲ್ಲ ಕ್ಲೀನ್ಲಿನೆಸ್ಗೆ. ಇವಾಗ ಅದಕ್ಕೆ ಒಂದು ಸಪರೇಟ್ ಆಗಿ department E N H M environmental and housekeeping ಅಂತ ಹೇಳ್ಬಿಟ್ಟು ಒಂದು ಹೊಸ ಡಿಪಾರ್ಟ್ಮೆಂಟ್ ಮಾಡಿದ್ರು. ಹೊಸ ಡಿಪಾರ್ಟ್ಮೆಂಟ್ ಮಾಡಿ ಅದರಲ್ಲಿ ಫಂಡ್ಸ್ ಅದಕ್ಕೆ ಅಂತ ಸೊ that ಪ್ರತಿ ಸ್ಟೇಷನ್ ನಲ್ಲಿ ಸ್ಟೇಷನ್ ಮಾಸ್ಟರ್ಗೆ ಇಷ್ಟು ದುಡ್ಡು ಕೊಡ್ತಿದ್ರು, ಅವ್ರು ಮ್ಯಾನೇಜ್ ಮಾಡಬೇಕಾಗಿತ್ತು. ಸೊ ಇವಾಗ ಏನ್ ಮಾಡಿದ್ರು ಅಂದ್ರೆ ಅದನ್ನ ದೊಡ್ಡದಾಗಿ ಟೆಂಡರ್ ಮಾಡಿ ಅದಕ್ಕೆ ಒಂದು ಆರ್ಗನೈಸೇಷನ್ ಕ್ರಿಯೇಟ್ ಮಾಡಿ ಅದರಲ್ಲಿ ಒಂದೊಂದು ಸ್ಟೇಷನ್ ನಲ್ಲಿ ಇಷ್ಟಿಷ್ಟು ಜನ ಇರಲೇಬೇಕು, ಅದನ್ನ ಸೂಪರ್ವೈಸ್ ಮಾಡಕ್ಕೆ ಒಬ್ಬ ಎಸ್ ಜಿ ಗ್ರೇಡ್ ಆಫೀಸರ್ನ ನಾಮಿನೇಟ್ ಮಾಡಿ ಡಿವಿಷನ್ ದಲ್ಲಿ ಒಬ್ಬರು ಜೆ ಜಿ ಗ್ರೇಡ್ ಆಫೀಸರ್ನ ಹಾಕಿ ಈ ಆಂಗಲ್ ದಲ್ಲಿ ಏನಂದ್ರೆ ಸ್ಟೇಷನ್ಗಳ ಸ್ವಚ್ಛತೆ ಬಗ್ಗೆ ಆದ್ಯತೆ ಮೇರೆ ಅದನ್ನ ನಾವು ಇಂಪ್ಲಿಮೆಂಟ್ ಮಾಡಿದ್ವಿ. ಅಲಾಂಗ್ ವಿತ್ that ನೀವು ಮೊದಲು ಟ್ರ್ಯಾಕ್ ನೋಡಿದ್ರಿ, ಟ್ರ್ಯಾಕ್ ಅಲ್ಲಿ ಕೂಡ ನಾವು ಏನೇನ್ ಕಸ ಬಿದ್ದಿರೋದೆಲ್ಲ ನೋಡ್ತಾ ಇದ್ರಿ. ಬಟ್ ಅದನ್ನ ಏನ್ ಮಾಡಿದ್ರು ಅಂದ್ರೆ ಮೊದಲೆಲ್ಲ ನೀವು ಎಲ್ಲಿ ವಾಶ್ರೂಮ್ ಯೂಸ್ ಮಾಡಿದ್ರೆ ಟ್ರೈನ್ ಅಲ್ಲಿ ಎಲ್ಲ ಸ್ಟೇಷನ್ ದಲ್ಲೇ ಬಿದ್ದೋಗ್ತಿತ್ತು. ಇವಾಗ ಅದನ್ನ ಸ್ಟಾಪ್ ಮಾಡಿದ್ರು. ಅದು ಸ್ಟಾಪ್ ಮಾಡಿದ ಮೇಲೆ ಅದಷ್ಟೇ ಅಲ್ಲದೆ ಕೆಳಗಡೆ ಎಲ್ಲಾನು ಮೊದಲು ಏನುಗಳೆಲ್ಲ ಜಲ್ಲಿಕಲ್ಲು ಹಾಕಿ ನಾವು ಟ್ರ್ಯಾಕ್ ಹಾಕಿ ಇವಾಗ ಅದನ್ನ ತೆಗೆದು ಎಲ್ಲ ಸಿಮೆಂಟ್ ಮಾಡಿದ್ರು. ಸಿ ಸಿ ಎಪ್ರನಿಂಗ್ ಅಂತ ಹೇಳ್ಬಿಟ್ಟು ಕರಿ ಟ್ರ್ಯಾಕ್ ಎಲ್ಲ ಅದ್ರ ಮೇಲೆ ಆಗಿದ್ರು. ಅವಾಗ ಅದು ಕ್ಲೀನಿಂಗ್ ಈಸಿ ಆಗೋಯ್ತು. Along with that C C aproning ಮತ್ತೆ ನಿಮಗೆ ಏನಂದ್ರೆ ಕೋಚಸ್, ಹೊಸ ಕೋಚಸ್ ಯಾವಾಗ ಬಂತಲ್ಲ ಅವಾಗ ಕ್ಲೀನಿಂಗ್ ಇನ್ನ ಈಸಿ ಆಯ್ತು. ವಂದೇ ಭಾರತ್ ನೋಡಿ ಹದಿನೈದು ಮಿನಿಟ್ಸ್ ದಲ್ಲಿ ಇಡೀ ಎಂಟೈರ್ ನಾವು ಟ್ರೈನ್ ಅನ್ನ ಕ್ಲೀನ್ ಮಾಡ್ತೀವಿ ಅಲಾಂಗ್ ವಿತ್ that. So ಏನಂದ್ರೆ ಅದ್ರ ಜೊತೆ ನಾವು ಅದೇ ತರ ಕ್ಲೀನಿಂಗ್ ಸೆಟಪ್ ಕೂಡ ಹೊಸ ಹೊಸದ ಯಾವಾಗ ಬಂತಲ್ಲ ಅದ್ರ ಜೊತೆ ನಾವು ಕ್ಲೀನಿಂಗ್ ಹೊಸ ಟೆಕ್ನಾಲಜಿ ಕೂಡ ಅಡಾಪ್ಟ್ ಮಾಡ್ಕೊಂಡಿದೀವಿ. ನಮ್ಮ ಸ್ಟೇಷನ್ಸ್ ಮತ್ತೆ ಟ್ರೈನ್ ಮತ್ತೆ ಏನು ಟ್ರ್ಯಾಕ್ಸ್ ಇದೆ ಅದ್ರದ್ದು ಕೂಡ ನಾವು cleaning ensures. This is how ಈ ಸ್ವಚ್ಛೋತ್ಸವ ನೀವು ಕೇಳಿರೋ ಹಂಗೆ ಕ್ಲೀನ್ ಸ್ಟೇಷನ್ಸ್ ಕಾನ್ಸೆಪ್ಟ್ಗೆ ನಮ್ದು ಒಂದು ಕಾಂಟ್ರಿಬ್ಯೂಷನ್.
ಉದಯೋನ್ಮುಖ ಕವಿಗಳು ಕವನ ರಚಿಸಿ ಜನರ ಬದುಕಿಗೆ ಚೈತನ್ಯ ತುಂಬುವ ನೈತಿಕ ಹೊಣೆ ಹೊಂದಿದ್ದಾರೆ ಎಂದು ಕನ್ನಡ ವಿಶ್ವವಿದ್ಯಾಲಯದ ವಿಶ್ರಾಂತ ಕುಲಪತಿ ಡಾಕ್ಟರ್ ಮಲ್ಲಿಕಾ ಘಂಟಿ ಅಭಿಪ್ರಾಯಪಟ್ಟಿದ್ದಾರೆ. ಅವರು ಕೊಪ್ಪಳದಲ್ಲಿ ವಿಶ್ವವಿದ್ಯಾಲಯ ಆಯೋಜನೆ ಮಾಡಿದಂತಹ ದಸರಾ ಕಾವ್ಯ ಸಂಭ್ರಮ ಉದ್ಘಾಟಿಸಿ ಮಾತನಾಡಿದರು.
ಕಾವ್ಯವು ಜನರ ಭಾವನೆಗಳನ್ನ ಕಟ್ಟುವ ಸೇತುವೆಯಾಗಿದೆ. ಕವಿ ತನ್ನ ಹೃದಯದ ಭಾವನೆಗಳನ್ನ ಶಬ್ದಗಳಲ್ಲಿ ಹೆಣೆದು ಸಮಾಜಕ್ಕೆ ತಲುಪಿಸುವಾಗ ಅದು ಹಬ್ಬದಂತೆ ನಮ್ಮ ಹೃದಯದಲ್ಲಿ ಹರ್ಷವನ್ನು, ಮನಸ್ಸಿನಲ್ಲಿ ನವಿರಾದ ಭಾವನೆಗಳನ್ನು ಮೂಡಿಸುತ್ತದೆ. ಕಾವ್ಯವೆಂದರೆ ಹೃದಯದ ದೀಪ, ಅದು ಭಾವನೆಗೆ ದಾರಿಯಾಗಿದೆ, ಸಮಾಜಕ್ಕೆ ದಿಕ್ಕು ತೋರಿಸುವುದಾಗಿದೆ. ಆಯೋಜಿಸಿರುವಂತಹ ದಸರಾ ಕಾವ್ಯ ಸಂಭ್ರಮ ನಮ್ಮ ಸಮಾಜಕ್ಕೆ ದಾರಿದೀಪವಾಗಲಿ ಎಂದು ನಾನು ಈ ಸಂದರ್ಭದಲ್ಲಿ ಆಶಿಸುತ್ತೇನೆ. ಕಾವ್ಯವೆಂದರೆ ಹಬ್ಬದಂತೆ ದೀಪಗಳ ಬೆಳಕು ಮನೆಗೆ ಬೆಳಕು ನೀಡಿದರೆ ಕವಿತೆಯ ನುಡಿ ಮನಸ್ಸಿಗೆ ಬೆಳಕು ನೀಡುವಂಥದ್ದು. ಹಬ್ಬದಲ್ಲಿ ಮನೆ ತುಂಬಿದ ಹೂವಿನ ಸುಗಂಧದಂತೆ ಕಾವ್ಯದಲ್ಲಿ ಹೃದಯ ತುಂಬಿದ ಭಾವನೆಯ ಸುವಾಸನೆ ಹರಡುತ್ತದೆ. ಕಾವ್ಯವು ಮಹಿಳೆಯರ ಬದುಕಿನ ಭಾವನೆಗಳನ್ನು, ಹೋರಾಟಗಳನ್ನು, ಸಾಧನೆಗಳನ್ನು ಅತ್ಯಂತ ನಾಜೂಕಾಗಿ ದಾಖಲಿಸುವಂತದ್ದಾಗಿದೆ. ಅಕ್ಕ ಮಹಾದೇವಿಯ ವಚನಗಳೇ ಇದಕ್ಕೆ ಒಂದು ಉತ್ತಮ ನಿದರ್ಶನ. ಅಕ್ಕ ಮಹಾದೇವಿಯ ಕಾವ್ಯದ ಮೂಲಕ ಚನ್ನಮಲ್ಲಿಕಾರ್ಜುನ ದೈವವನ್ನ ಕಂಡರು. ತಮ್ಮ ಹೃದಯದ ವ್ರತವನ್ನ ಜಗತ್ತಿಗೆ ಅವರು ಬೋಧಿಸಿದರು. ಅವರ ದಿವ್ಯ ವಚನಗಳು ಇಂದಿಗೂ ಕೂಡ ನಮ್ಮ ಮನಸ್ಸುಗಳನ್ನ ಪ್ರೇರೇಪಿಸುತ್ತವೆ. ಇಂತಹ ಧ್ವನಿಗಳನ್ನ ಮತ್ತಷ್ಟು ಉತ್ತೇಜಿಸುವ ಜವಾಬ್ದಾರಿ ಇಂದು ನಮ್ಮ ವಿಶ್ವವಿದ್ಯಾಲಯಗಳದ್ದಾಗಿದೆ. ಈ ನಿಟ್ಟಿನಲ್ಲಿ ಕೊಪ್ಪಳ ವಿಶ್ವವಿದ್ಯಾಲಯ ಅತ್ಯಂತ ಸೂಕ್ತವಾದಂತಹ ಉಪಕ್ರಮವನ್ನ ತೆಗೆದುಕೊಂಡಿರುವುದು ಅತ್ಯಂತ ಶ್ಲಾಘನೀಯವಾಗಿದೆ ಅಂತ ನಾನಿಲ್ಲಿ ಹೇಳ್ತೇನೆ. ಕೊಪ್ಪಳ ವಿಶ್ವವಿದ್ಯಾಲಯ ಆಯೋಜಿಸಿರುವ ಈ ದಸರಾ ಕಾವ್ಯ ಸಂಭ್ರಮ ಕೇವಲ ಸಾಹಿತ್ಯ ಪ್ರಿಯರ ಕೂಟವಲ್ಲ, ಇದು ನಮ್ಮ ಸಂಸ್ಕೃತಿ ಮತ್ತು ಪರಂಪರೆಯ ಒಂದು ಪುನರುಜ್ಜೀವನವಾಗಿದೆ. ಇಂತಹ ವೇದಿಕೆಗಳಲ್ಲಿ ಹಿರಿಯ ಕವಿಗಳು ಪಾಠ ಮತ್ತು ಯುವ ಕವಿಗಳ ಕಾವ್ಯ ಸ್ಪಂದನೆ ಒಂದೇ ವೇದಿಕೆಯಲ್ಲಿ ಕೇಳಲು ಸಿಗುವಂತದ್ದು. ಇಲ್ಲಿ ನಾವು ನೋಡ್ತೀವಿ, ಹಳೆಯ ಬೇರು ಹೊಸ ಚಿಗುರು ಸೇರುವ ಈ ದಸರಾ ಕಾವ್ಯ ಸಂಭ್ರಮ ಒಂದು ಅದ್ಭುತವಾದಂತಹ ವೇದಿಕೆಯಾಗುವುದು ಅಂತ ಹೇಳಿದ್ರೆ ಇಲ್ಲಿ ತಪ್ಪಾಗ್ಲಾರ್ದು. ಇಂದಿನ ಕಾಲದಲ್ಲಿ ನಾವು ತಂತ್ರಜ್ಞಾನವನ್ನ ಬಳಸಿಕೊಂಡು ಜ್ಞಾನ ಹಂಚಿಕೊಳ್ತಾ ಇದ್ರು ಕೂಡ ಕಾವ್ಯದ ಆಳವನ್ನ ಯಾವ ತಂತ್ರಜ್ಞಾನವೂ ಕೂಡ ಬದಲಾಯಿಸಲಿಕ್ಕೆ ಸಾಧ್ಯವಿಲ್ಲ. ಹೃದಯದಿಂದ ಬಂದಂತಹ ನುಡಿಗಳು ಮಾತ್ರ ಮನಸ್ಸನ್ನ ಮುಟ್ತವ. ಅದಕ್ಕಾಗಿ ವಿದ್ಯಾರ್ಥಿಗಳು ಸಾಹಿತ್ಯದ ಕಡೆ ಆಸಕ್ತಿಯನ್ನ ಬೆಳೆಸ್ಕೊಳ್ಬೇಕು ಅಂತ ನಾನಿಲ್ಲಿ ಕರೆ ನೀಡ್ತಾ ಇದ್ದೀನಿ. ಪುಸ್ತಕವನ್ನ ಓದ್ಬೇಕು, ಕವಿತೆಯನ್ನ ಬರೀಬೇಕು, ಚರ್ಚಿಸಬೇಕು. ಇದೇ ನಿಜವಾದ ಬೌದ್ಧಿಕ ಹಾಗೂ ಮಾನಸಿಕ ಬೆಳವಣಿಗೆಯ ದಾರಿಯಾಗಿದೆ. ವಿಶ್ವವಿದ್ಯಾಲಯಗಳ ಜವಾಬ್ದಾರಿ ಕೇವಲ ಪಠ್ಯ ಪುಸ್ತಕಗಳ ಬೋಧನೆಯ ಅಷ್ಟೇ ಅಲ್ಲ, ಕಾವ್ಯ, ಕಲೆ, ಸಂಸ್ಕೃತಿ ಇವುಗಳ ಮೂಲಕ ವಿದ್ಯಾರ್ಥಿಗಳ ಮನಸ್ಸನ್ನ ಬೆಳಗುವುದು ಕೂಡ ಇಂದು ಅತ್ಯಗತ್ಯವಾಗಿದೆ. ಜ್ಞಾನಕ್ಕೆ ತಂತ್ರಜ್ಞಾನ ಯಾವ ರೀತಿ ಅಗತ್ಯವಾಗಿದೆಯೋ ಅದೇ ರೀತಿ ಹೃದಯಕ್ಕೆ ಕಾವ್ಯವೂ ಕೂಡ ಅತಿ ಅವಶ್ಯವಾಗಿದೆ. ಪಠಿಸಲ್ಪಡುವಂತಹ ಪ್ರತಿಯೊಂದು ಕವನವು ಹಬ್ಬದ ದೀಪದಂತೆ ಹೊಳೆಯಲಿ, ಪ್ರೇಕ್ಷಕರ ಹೃದಯದಲ್ಲಿ ಹೊಸ ಪ್ರೋತ್ಸಾಹವನ್ನ ಉಂಟು ಮಾಡಲಿ ಎಂಬುದನ್ನ ನಾನಿಲ್ಲಿ ಹಾರೈಸ್ತೇನೆ.
ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಸ್ವನಿಧಿ ಯೋಜನೆ ಮೂಲಕ ಬೀದಿ ಬದಿ ವ್ಯಾಪಾರಿಗಳ ಆರ್ಥಿಕ ಸಬಲೀಕರಣಕ್ಕೆ ಪೂರಕ ಬೆಂಬಲ ದೊರೆತಿದೆ ಎಂದು ಜಿಲ್ಲಾ ಕೌಶಲ್ಯಾಭಿವೃದ್ಧಿ ಅಧಿಕಾರಿ ಹಾಗೂ ಪಿಎಂ ಸ್ವನಿಧಿ ನೋಡಲ್ ಅಧಿಕಾರಿ ಪ್ರಸಾದ್ ತಿಳಿಸಿದ್ದಾರೆ.
ಪ್ರಧಾನಮಂತ್ರಿಗಳ ಸ್ವನಿಧಿ ಯೋಜನೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಏನು ಪ್ರಾರಂಭ ಆಯಿತು, ಅಲ್ಲಿಂದ ಇಲ್ಲಿವರೆಗೂ ನಮ್ಮ ಜಿಲ್ಲೆದ ಲೋನ್ ಟ್ರೆಂಚ್ ಇದೆ, ಮತ್ತೆ ಇಪ್ಪತ್ತು ಸಾವಿರದ ಲೋನ್ ಟ್ರೆಂಚ್ ಇದೆ, ಮತ್ತೆ ಐವತ್ತು ಸಾವಿರದ ಲೋನ್ ಟ್ರೆಂಚ್ ಇದೆ. ಈ ಮೂರು ಲೋನ್ಗಳ ಪೈಕಿ ಸಾವಿರ ಟ್ರೆಂಚ್ ಅನ್ನು ನಾವು ತಗೊಂಡಾಗ ನಮಗೆ ಕೊಟ್ಟಂತ ಟಾರ್ಗೆಟ್ ಐದು ಸಾವಿರದ ಮುನ್ನೂರ ಮೂವತ್ನಾಲ್ಕು ನಮಗೆ ಹತ್ತು ಸಾವಿರದ ಟ್ರೆಂಚ್ ಅಲ್ಲಿ ಕೊಟ್ಟಿರ್ತಾರೆ. ಇದ್ರ ಪೈಕಿ ನಾವು ಐದು ಸಾವಿರದ ನಲವತ್ತೈದು ಅರ್ಜಿಗಳನ್ನು ಮೊಬಿಲೈಸ್ ಮಾಡಿರ್ತೀವಿ. ಈ ಮೊಬಿಲೈಸ್ ಮಾಡಿದಂತ ಅರ್ಜಿಗಳ ಪೈಕಿ ನಾಲ್ಕು ಸಾವಿರದ ಇನ್ನೂರ ಅರವತ್ತೇಳು ಅರ್ಜಿಗಳಿಗೆ ಈಗಾಗಲೇ ನಾವು ಬೆನಿಫಿಷರೀಸ್ಗೆ ನಾವು ಹತ್ತು ಸಾವಿರ ಅಂತ ಲೋನ್ ಅನ್ನು ಡಿಸ್ಪರ್ಸ್ ಮಾಡಿದ್ವಿ. ಇದನ್ನ ಸರಾಸರಿಯಾಗಿ ತಗೊಂಡಾಗ ಎಂಬತ್ತು ಪರ್ಸೆಂಟ್ ಸರಾಸರಿ ಒಂದು ಡಿಸ್ಬರ್ಸ್ಮೆಂಟ್ ಆಗಿದೆ. ಈ ಎಂಬತ್ತು ಪರ್ಸೆಂಟ್ಗೆ ಅನುಗುಣವಾಗಿ ನಾಲ್ಕು ಕೋಟಿ ಇಪ್ಪತ್ತಾರು ಲಕ್ಷ ಈಗ ಈಗಾಗಲೇ ಫಲಾನುಭವಿಗಳಿಗೆ ಒಂದು ಅನುದಾನ ರೀಚ್ ಆಗಿದೆ. ಎರಡನೇ ಟ್ರೆಂಚ್ ಅನ್ನು ತಗೊಂಡಾಗ ನಮ್ಮ ಒಂದು ಜಿಲ್ಲೆಗೆ ಟಾರ್ಗೆಟ್ ಕೊಟ್ಟಿದ್ದು ಸಾವಿರದ ಇನ್ನೂರ ಐವತ್ತೊಂದು ಕೊಟ್ಟಿದ್ರು. ಇದ್ರ ಪೈಕಿ ನಾವು ಎರಡ್ ಸಾವಿರದ ನೂರ ಎಂಬತ್ತೊಂಬತ್ತು ಅರ್ಜಿಗಳನ್ನ ನಾವು ಮೊಬಿಲೈಸ್ ಮಾಡಿದ್ವಿ. ಇದ್ರ ಪೈಕಿ ನಮಗೆ ಒಂದು ಸಾವಿರದ ನಾಲ್ಕುನೂರು ಅಷ್ಟು ಫಲಾನುಭವಿಗಳಿಗೆ ಒಂದು ಇಪ್ಪತ್ತು ಸಾವಿರದ ಅಮೌಂಟ್ ಅರ್ಜಿ ಲೋನ್ ಅನ್ನ ಡಿಸ್ಪರ್ಸ್ ಮಾಡಿದ್ದಾರೆ. ಇದು ಸರಾಸರಿ ತಗೊಂಡಾಗ ನಮ್ಮ ಜಿಲ್ಲೆಗೆ ನೂರ ಹನ್ನೆರಡು ಪರ್ಸೆಂಟ್ ಅಷ್ಟು ಡಿಸ್ಬರ್ಸ್ಮೆಂಟ್ ಆಗಿದೆ. ಒಟ್ಟು ಹಣ ಎರಡು ಕೋಟಿ ಎಂಬತ್ತು ಲಕ್ಷ ಅಷ್ಟು ಸಂದಾಯವಾಗಿದೆ. ಮತ್ತೆ ಮೂರನೇ ಟ್ರೆಂಚ್ ಅಲ್ಲಿ ಏನ್ ಬಂದಾಗ ನಮ್ಮ ಒಂದು ಇಲಾಖೆಯಿಂದ ಕೊಟ್ಟಂತ ಟಾರ್ಗೆಟ್ ನೂರ ಎಂಬತ್ತಾಗಿರುತ್ತೆ. ಆದ್ರೆ ನಾವು ಇದಕ್ಕೆ ವಿರುದ್ಧವಾಗಿ ನಾವು ಏಳ್ನೂರ ಮೂವತ್ತ್ ಮೂರು ಅರ್ಜಿಗಳನ್ನು ನಾವು ಮೊಬಿಲೈಸ್ ಮಾಡಿದ್ವಿ. ಇದಕ್ಕೆ ಅನುಗುಣವಾಗಿ ನಾನೂರ ಒಂಬತ್ತು ಅಷ್ಟು ಅರ್ಜಿಗಳು ಡಿಸ್ಬರ್ಸ್ಮೆಂಟ್ ಆಗಿದೆ. ಸರಾಸರಿ ತಗೊಂಡಾಗ ನಮಗೆ ಇನ್ನೂರ ಇಪ್ಪತ್ತು ಏಳು ಪರ್ಸೆಂಟ್ ಅಷ್ಟು ನಾವು ಒಂದು ಟಾರ್ಗೆಟ್ ಅನ್ನ ರೀಚ್ ಮಾಡಿದ್ವಿ. ಸರಾಸರಿ ತಗೊಂಡಾಗ ಎರಡು ಕೋಟಿ ಆರು ಲಕ್ಷದಷ್ಟು ಹಣವನ್ನು ನಾವು ಈಗಾಗಲೇ ಫಲಾನುಭವಿಗಳಿಗೆ ಸಂದಾಯವನ್ನು ಮಾಡಿದ್ದೀವಿ. ಬರ್ತಾ ಇರುವಂತಹ ಅರ್ಜಿಗಳಿಗೆ ಮುಂದಿನ ದಿನಗಳಲ್ಲಿ ನಾವು ಪ್ರಯತ್ನ ಮಾಡ್ತೀವಿ. ಮತ್ತೆ ಈ ಒಂದು ರಾಷ್ಟ್ರೀಯ ಜೀವನೋಪಾಯ ಅಭಿಯಾನ ಜೀರೋ ಪಾಯಿಂಟ್ ಒನ್ ಏನಿತ್ತು, ಇದು ಒಂದು ಗಾಂಧಿ ಜಯಂತಿ ದಿನಾಂಕದಂದು ಟೂ ಪಾಯಿಂಟ್ ಓಗೆ ಶಿಫ್ಟ್ ಆಗ್ತಾ ಇದೆ. ಆ ಶಿಫ್ಟ್ ಆದಂತ ಸಮಯದಲ್ಲಿ ಯಾವ ರೀತಿಯಾಗಿ ನಮಗೆ ಒಂದು ಗುರಿಗಳನ್ನು ಕೊಡ್ತಾರೆ ಮತ್ತೆ ಯೋಜನೆಯಲ್ಲಿ ಯಾವೆಲ್ಲ ಬದಲಾವಣೆಗಳು ಮಾಡ್ತಾರೆ ಅನ್ನೋದು ನಮಗೆ ಅಕ್ಟೋಬರ್ ಎರಡನೇ ತಾರೀಕಿನ ನಂತರ ನಮಗೆ ಗೊತ್ತಾಗುತ್ತೆ. ಸಾವಿರದ ಲೋನ್ಗಳಲ್ಲಿ ಏನೇನು ಯಾವ ಪೆಂಡಿಂಗ್ ಇದೆ, ಈ ಪೆಂಡಿಂಗ್ ಗಳನ್ನ ನಾವು ಡಿಸ್ಪರ್ಸ್ ಮಾಡಲಿಕ್ಕೆ ನಮ್ಮ ಒಂದು ನಿರ್ದೇಶನಾಲಯದಂತೆ ಲೋಕ ಕಲ್ಯಾಣ ಮೇಳಗಳನ್ನ ನಾವು ಆಯಾ ತಾಲೂಕುಗಳಲ್ಲಿ ಈ ಲೀಡ್ ಬ್ಯಾಂಕ್ ಮ್ಯಾನೇಜರ್ಸ್ ಮತ್ತೆ ಯಾವ ಬ್ಯಾಂಕ್ಗಳಲ್ಲಿ ಪೆಂಡಿಂಗ್ ಇದೆ ಆ ಬ್ಯಾಂಕ್ಗಳ ಒಂದು ಮ್ಯಾನೇಜರ್ಗಳು ಮತ್ತೆ ಬೆನಿಫಿಷರೀಸ್ ಒಂದೇ ಒಂದು ಪ್ಲಾಟ್ಫಾರ್ಮ್ ಅಲ್ಲಿ ಕರೆದು ಆಯಾ ದಿನಗಳಲ್ಲೇನೆ ನಾವು ಅದನ್ನ ಇತ್ಯರ್ಥ ಪಡಲಿಕ್ಕೆ ಕ್ರಮವನ್ನು ವಹಿಸ್ತಾ ಇದ್ದೀವಿ.
ಜಿಲ್ಲೆಯ ಸ್ವನಿಧಿ ಯೋಜನೆಯ ಫಲಾನುಭವಿ ಅಸ್ಲಂ ಪಾಷಾ ತಮ್ಮ ಅನುಭವ ಹಂಚಿಕೊಂಡಿದ್ದಾರೆ.
ನಮಸ್ಕಾರ, ನನ್ನ ಹೆಸರು ಅಸ್ಲಂ ಪಾಷಾ ಅಂತ. ನಾನು ಬೀದಿ ವ್ಯಾಪಾರಿ. ನಾವು ಚಿಕ್ಕಬಳ್ಳಾಪುರದಲ್ಲಿ ವ್ಯಾಪಾರ ಮಾಡ್ತಾ ಇದ್ದೀನಿ, ಬಾಳೆಕಾಯಿ ವ್ಯಾಪಾರ. ನಾನು ನಾವು ನಮ್ಮ ಪಿ ಎಂ ಸ್ವಾನಿಧಿ, ಪ್ರಧಾನಮಂತ್ರಿ ಸ್ವಾನಿಧಿ ಒಂದು ಯೋಜನೆ ಕೇಂದ್ರ ಸರ್ಕಾರ ಒಳ್ಳೆ ಯೋಜನೆ ತಂದಿದೆ. ಮೊದಲು ನನಗೆ ಹತ್ತು ಸಾವಿರ ಕೊಟ್ಟರು, ಮತ್ತೆ ಇಪ್ಪತ್ತು ಸಾವಿರ ಕೊಟ್ಟರು, ಮತ್ತೆ ಈಗ ಐವತ್ತು ಸಾವಿರ ಕೊಟ್ಟಿದ್ದಾರೆ. ಬಹಳ ವ್ಯಾಪಾರಿಗಳಿಗೆ ನಮ್ಮ ಪ್ರಧಾನಮಂತ್ರಿಗಳು ಒಳ್ಳೆ ಯೋಜನೆ.
ಜಿಲ್ಲೆಯ ಸ್ವನಿಧಿ ಯೋಜನೆಯ ಫಲಾನುಭವಿ ನಿರ್ಮಲಾದೇವಿ ತಮ್ಮ ಅನುಭವ ಹಂಚಿಕೊಂಡಿದ್ದಾರೆ.
ನಮಸ್ಕಾರ, ನನ್ನ ಹೆಸರು ನಿರ್ಮಲಾ ಮೇರಿ ಅಂತ. ನಾನು ಬಟ್ಟೆ ವ್ಯಾಪಾರ ಮಾಡ್ತೀನಿ. ನಮಗೆ ಪಿ ಎಂ ಸ್ವನಿಧಿ ಇದರಿಂದ ನಮಗೆ ಮೊದಲು ಹತ್ತು ಸಾವಿರ ಕೊಟ್ಟರು, ಆಮೇಲೆ ಇಪ್ಪತ್ತು ಸಾವಿರ ಕೊಟ್ಟರು, ಮತ್ತೆ ಐವತ್ತು ಸಾವಿರ ಕೊಟ್ಟರು. ಅದರಿಂದ ನಮ್ಗೆ ತುಂಬಾ ಉಪಯೋಗ ಇದೆ. ಬೇರೆ ಕಡೆಯಿಂದ ನಾವು ಬಡ್ಡಿಗೆ ತೆಗೆದು ವ್ಯಾಪಾರ ಮಾಡೋದಕ್ಕೆ ತುಂಬಾ ಕಷ್ಟ ಆಗ್ತಾ ಇತ್ತು. ಇವಾಗ ಇದು ಕೊಡೋದ್ರಿಂದ ನಮಗೆ ಡೈಲಿ ಕಟ್ಟೋದೇನು ಕಷ್ಟ ಇಲ್ಲ, ಬ್ಯಾಂಕಲ್ಲಿ ತಿಂಗಳಿಗೊಂದ್ಸಲಿ ಕಟ್ಟೋದೇನು ಕಷ್ಟ ಆಗ್ತಾ ಇಲ್ಲ. ತುಂಬಾ ವ್ಯವಸ್ಥೆ ಆಗಿದೆ.
ಇದುವರೆಗೂ ಸಮಾಚಾರ ದರ್ಶನ ಕೇಳಿದಿರಿ. ಸುದ್ದಿ ಸಂಪಾದಕರು ಬೆಂಗಳೂರು ಆಕಾಶವಾಣಿಯ ಸಹಾಯಕ ನಿರ್ದೇಶಕರಾದ ಎಚ್ಆರ್ ಸುಧೀಂದ್ರ, ಪ್ರಸ್ತುತಪಡಿಸಿದವರು ಚೇತನ್ ಸಿವಿ, ಪ್ರಸಾರ ನಿರ್ವಹಣೆ ನಂದೀಶ್ವರ ಬಿ ಶಿಡ್ಲಹಳ್ಳಿ, ಸಮಗ್ರ ನಿರ್ವಹಣೆ ಆಕಾಶವಾಣಿ ಬೆಂಗಳೂರು ಪ್ರಾದೇಶಿಕ ಸುದ್ದಿ ವಿಭಾಗದ ಉಪನಿರ್ದೇಶಕರಾದ ರಾಯ್ ಚಾಕೋ. ಬೆಂಗಳೂರು ಆಕಾಶವಾಣಿ ಸುದ್ದಿ ವಿಭಾಗ ಸಿದ್ಧಪಡಿಸಿದ ಈ ಕಾರ್ಯಕ್ರಮವು ರಾಜ್ಯದ ಎಲ್ಲ ಬಾನುಲಿ ಕೇಂದ್ರಗಳಲ್ಲಿ ಏಕಕಾಲಕ್ಕೆ ಪ್ರಸಾರವಾಯಿತು. ಮುಂದಿನ ವಾರ ಮತ್ತೆ ಮೂಡಿಬರಲಿದೆ ವಾರದ ವಾರ್ತಾಚಿತ್ರ ಸಮಾಚಾರ ದರ್ಶನ.